ನಮಸ್ಕಾರ, welcome to YOYO T V Kannada. Tamil Nadu cinema ರಂಗಕ್ಕೂ ರಾಜಕೀಯಕ್ಕೂ ಇನ್ನಿಲ್ಲದ ನಂಟು. ಹಾಗಾಗಿಯೇ ಎಂ ಜಿ ರಾಮಚಂದ್ರನ್, ಜಯಲಲಿತಾ, ಕಮಲ್ ಹಾಸನ್, ಉದಯನಿಧಿ ಸ್ಟಾಲಿನ್ ಸೇರಿ ಹಲವು ನಟರು ಸಿನಿಮಾ ಜೊತೆಗೆ ರಾಜಕೀಯದಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಅಪಾರವಾದ ಯಶಸ್ಸನ್ನು, ಜನ ಮನ್ನಣೆಯನ್ನು ಕೂಡ ಗಳಿಸಿದ್ದಾರೆ. ಹೀಗೆ ಸಿನಿಮಾ ರಂಗ ಪ್ರವೇಶಿಸಿ ರಾಜಕೀಯದಲ್ಲೂ ಏಳಿಗೆ ಹೊಂದಿದ್ದ vijayakanth ಅವರು ಡಿಸೆಂಬರ್ ಇಪ್ಪತ್ತೆಂಟರಂದು ನಿಧನರಾಗಿದ್ದಾರೆ. ತಮಿಳುನಾಡು ಸಿನಿಮಾ ರಂಗದಲ್ಲಿ vijayakanth ಅವರು ಮೂಡಿಸಿದ ಛಾಪು ಹೇಗಿದೆ? ದೇಸಿಯ ಮುರ್ಪೊಕ್ಕು ದ್ರಾವಿಡ ಕಳಗಂ ಅಂದ್ರೆ ಡಿಎಂಕೆ ಪಕ್ಷ ಸ್ಥಾಪಿಸಿ ರಾಜಕೀಯದಲ್ಲೂ ಕೂಡ ಅವರು ಏಳಿಗೆ ಹೊಂದಿದ್ದರು. ಅವರ ಸಾರ್ವಜನಿಕ ಜೀವನದ ಏಳು ಬೀಳುಗಳೇನು ಎಂಬುದರ ಕುರಿತು ಒಂದು ಕಿರು ಪರಿಚಯ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಇವರನ್ನು ಟಾಲಿವುಡ್ನ ಕ್ಯಾಪ್ಟನ್ ಅಂತಲೇ ಕರೆಯುತ್ತಿದ್ದರು. ಇವರು ಸಾವಿರದ ಒಂಬೈನೂರ ಐವತ್ತ ಎರಡರ ಆಗಸ್ಟ್ ಇಪ್ಪತ್ತೈದರಂದು ತಮಿಳುನಾಡಿನ ಮಧುರೈನಲ್ಲಿ ಜನಿಸಿದ vijayakanth ಅವರು ತಮಿಳುನಾಡು ಸಿನಿಮಾ ಕ್ಷೇತ್ರದಲ್ಲಿ ಅಗಾಧವಾದ ಛಾಪು ಮೂಡಿಸಿದ್ದಾರೆ. ಕಾಲೇಜಿನಲ್ಲಿ ಅಭ್ಯಾಸ ಮಾಡುವಾಗಲೇ ಸಿನಿಮಾ ನಟನೆ ಮೇಲೆ ವ್ಯಾಮೋಹ ಬೆಳೆಸಿಕೊಂಡ ಅವರು ಶಿಕ್ಷಣ ಮುಗಿಯುತ್ತಲೇ ನೆಚ್ಚಿನ ಕ್ಷೇತ್ರವನ್ನು ಪ್ರವೇಶಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಇಣಿಕ್ಕುಂ ಇಲಮೈ ಎಂಬ ಸಿನಿಮಾ ಮೂಲಕ ಬೆಳ್ಳಿ ತೆರೆಗೆ ಕಾಲಿಟ್ಟ ಅವರಿಗೆ ಆರಂಭದಲ್ಲಿ ಯಶಸ್ಸು ಸಿಗಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತು ಹಾಗೂ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ತಮಿಳುನಾಡಿನಲ್ಲಿ ರಜನಿಕಾಂತ್, ಕಮಲ್ ಹಾಸನ್ ಸಿನಿಮಾಗಳೇ ಪ್ರಾಬಲ್ಯ ಸಾಧಿಸಿದ್ದಕ್ಕೋ ಏನೋ vijayakanth ಅವರ ಸಿನಿಮಾಗಳು ಆರಂಭಿಕ ವರ್ಷಗಳಲ್ಲಿ ಹೆಚ್ಚು ಖ್ಯಾತಿ ಗಳಿಸಲಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಡುಗಡೆಯಾದ vijayakanth ಅವರ ಕ್ಯಾಪ್ಟನ್ ಪ್ರಭಾಕರನ್ ಸಿನಿಮಾವು ಅವರ ಸಿನಿಮಾ ಪಯಣಕ್ಕೆ ಮಹತ್ತರವಾದ ತಿರುವು ನೀಡಿತು. ತಮ್ಮ ನೂರನೇ ಸಿನಿಮಾದಲ್ಲಿ ಅಪಾರ ಯಶಸ್ಸು ಸಾಧಿಸಿದ vijayakanth ಅವರು ನಂತರ ಕ್ಯಾಪ್ಟನ್ ಎಂದೇ ಖ್ಯಾತಿಯಾದರು. ಸಾಲು ಸಾಲು ಸಿನಿಮಾಗಳಲ್ಲಿ ಪೊಲೀಸ್ ಪಾತ್ರ, ನ್ಯಾಚುರಲ್ ಸ್ಟಂಟ್ಗಳು, ಖಡಕ್ ಡೈಲಾಗ್, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸುವ ಸಿನಿಮಾಗಳಿಂದಲೇ ಅವರು ತಮಿಳುನಾಡಿನಲ್ಲಿ ಮನೆ ಮನ ಸೇರಿದರು. ಮಾನಗಾರ, ಕಾವಲ್, ಸೇತುಪತಿ, ಐಎಎಸ್ ನಂತಹ ಸಿನಿಮಾಗಳು ಅವರಿಗೆ ಇನ್ನಿಲ್ಲದ ಖ್ಯಾತಿ ತಂದುಕೊಟ್ಟವು. ನೂರ ಐವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ ನಟನೆ ಜೊತೆಗೆ ನಿರ್ದೇಶನ, ನಿರ್ಮಾಣಕ್ಕೂ ಕಾಲಿಟ್ಟ vijayakanth ಅವರು ಸಿನಿಮಾ ರಂಗದಲ್ಲಿ ಎರಡು ಸಾವಿರನೇ ಇಸ್ವಿ ಬಳಿಕ ಹೆಚ್ಚು ದಿನ ಸಕ್ರಿಯರಾಗಿ ಉಳಿಯಲಿಲ್ಲ. ತಮಿಳುನಾಡು ಸಿನಿಮಾ ರಂಗದಲ್ಲಿ ಕ್ಯಾಪ್ಟನ್ ಎಂದೇ ಖ್ಯಾತಿಯಾಗಿದ್ದ vijayakanth ಅವರು ನಟನೆಗೆ ವಿರಾಮ ನೀಡಿ ಎರಡ್ ಸಾವಿರದ ಐದರಲ್ಲಿ ರಾಜಕೀಯ ಪ್ರವೇಶಿಸಿದರು. ಇದೇ ವರ್ಷ ದೇಸಿಯ ಮುರ್ಪೊಕ್ಕು ದ್ರಾವಿಡ ಕಳಗಂ ಪಕ್ಷ ಸ್ಥಾಪಿಸುವ ಮೂಲಕ ಅವರು ರಾಜಕೀಯದ ಹಾದಿ ಹಿಡಿದರು. ಎರಡ್ ಸಾವಿರದ ಆರು ಹಾಗೂ ಎರಡ್ ಸಾವಿರದ ಹನ್ನೊಂದರಲ್ಲಿ ಗೆಲುವು ಸಾಧಿಸಿ ವಿಧಾನಸಭೆಗೆ ಆಯ್ಕೆಯಾದ vijayakanth ಎರಡ್ ಸಾವಿರದ ಹನ್ನೊಂದರಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆದ್ದು ಪ್ರತಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದು ಅವರ ಗರಿಷ್ಠ ಸಾಧನೆ. ಹೀಗೆ ಸಿನಿಮಾ ಮತ್ತು ರಾಜಕೀಯದ ಮೂಲಕ ತಮಿಳುನಾಡು ಸಾರ್ವಜನಿಕರ ಜೀವನದಲ್ಲಿ ಅಚ್ಚ ಅಳಿಯದ ಛಾಪು ಮೂಡಿಸಿದ vijayakanth ಅವರಿಗೆ ಆರೋಗ್ಯ ಸಾಥ್ ನೀಡದ ಕಾರಣ ಅವರು ರಾಜಕೀಯದಲ್ಲಿ ಹೆಚ್ಚು ಸಕ್ರಿಯರಾಗಿರಲು ಆಗಲಿಲ್ಲ ಎಂಬುದು ಅವರ ಅಭಿಮಾನಿಗಳಲ್ಲಿ ಎಂದಿಗೂ ಮಾಸದ ಬೇಸರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.